ಎಲ್ಲೋಯ್ತು ನಿಮಗ ನಿನ್ ಗಂಡ? ಅದೆಲ್ಲ ಹೋದ್ರು ಕಣವ, ಹೊಲ್ತಕ್ ಹೋದ್ರ ಕಣೆ ಏನ ಕಣೆ. ಏನಾರು ಅಂತಿತ್ತವ? ಏನು ಅನ್ನಿಲ್ಲ. ಹೆಂಗೋ ಸದ್ಯಕ್ಕೆ ಎಲ್ಲವ ಆ ಹೂವ ಮನೆಗೆ ಬಂದಿರೋಕ್ಕೆ ಒಸಿ ಖುಷಿ ಪಡ್ತಿದ್ದಿಲ್ಲ. ಸೊ ಅತ್ತೆಗೆ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊ ಹೋದೆ. ಹೆಂಗೋ ಸದ್ಯಕ್ಕೆ ಬಂದದಲ್ಲ ಹಬ್ಬಕ್ಕೆ ಅನ್ಕೊಂಡು ಒಸಿ ಖುಷಿ ಪಡ್ತಿದ್ದಿಲ್ಲ ಕಣವ. ಸರಿ ಸರಿ, ಉಂಟಾ? ಓ, ಊಟ ಮಾಡ್ತು. ಹೇಳ್ದ ಬಾಡಿಗೆ ಮನೆ ಕೊಟ್ಟಿವ್ನಿ, ಬಾಡಿಗೆಗೆ ಮನೆ ಕೊಟ್ಟಿವ್ನಿ ಅಂತ. ಓ, ಹೇಳ್ದೆ ಹೇಳ್ದೆ. ಅದಕ್ಕೆ ಒಳ್ಳೆ ಕೆಲಸನೇ ಮಾಡಿದ್ವಿ ಬಿಡು. ಏನು ಮಾಡಕ್ಕೆ, ಅವ್ರೇನು ಇದ್ದಾರ, ಗಂಡು ಮಕ್ಳು ಇದ್ದಾರೆ ಬೇಕಾರೆ ಅವರು ಇರ್ತಾರೆ ಅನ್ಬೋದಾಗಿತ್ತು. ಅವ್ರು ಇಲ್ವಲ್ಲ ಬಿಡು, ಬಾಡಿಗೆಗೆ ಇರಲಿ, ನಾವಿಲ್ಲೇ ಇರಕ್ಕಾಯ್ತದೆ ಅಂದರು. ಹಾಂ, ಆಯ್ತದ ಹಾಕು. ಏನು ಮಾಡಕ್ಕೆ, ರಾತ್ರಿ ಮನೆ ಸೀಟ್ಕೊಂಡು ಗುಡ್ಸ್ಕೊಂಡು ಬಾಡಿಗೆಗಾರ ಕೊಟ್ರೆ ಬಾಡಿಗೆ ದುಡ್ಡಾರು ಬರ್ತದೆ ಸುಮ್ಕಿನೇ. ಆಮೇಲೆ ಹೋಗಿ ಹೋಗಿ ನೋಡ್ಕೊ, ಅದು ಇದು ಅಂತ ಅದ್ಗರ್ಸ್ಬಿಡ್ತಾರೆ. ಗೋಡೆ ಗಿಡಕ್ಕೆ ಮಳೆ ಹೊಡಿಬೇಡ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ನೋಡ್ತೇರು ಆಗಾಗ ಹೋಗಿ. ಆಮೇಲೆ ತಾರ್ಸಕ್ಕಿಲ್ಲ ಗುಡ್ಸಕ್ಕಿಲ್ಲ ಅಂತ ಗಲೀಜರ್ಸ್ಬಿಟ್ಟವ್ರು ಮನೆಯ. ಇಲ್ಲ ಕಣವ, ಚೆನ್ನಾಗಿ ಮಡಿಕತ್ತಾರೆ. ಇಲ್ಲ, ಗಲೀಜ್ ಜನಗಳೆಲ್ಲ ಒಳ್ಳೆ ಕ್ಲೀನಾಗಿ ಮಡಿಕಂದವ್ರೆ. ಮಡಿಕೊಳ್ಳಿ ಸುಮ್ಕಿರು. ಅಯ್ಯವ್ವ, ಏನು ಬೆಳಗಾನು ಒಸಿ ಮಾತಾಡಲ್ಲ. ಸವಮ್ಮ ನಿದ್ದೆನೆ ಕೊಂಡಿರಕ ತೋಗು. ಯಾರವ? ಅಯ್ಯೋ, ಕೆಂಪೇರವ್ವ ಹೊಸಿ ಮಾತಾಡ್ತಾ. ಅಯ್ಯೋ, 12 ಗಂಟೆ ನಿಲ್ಲುದು ಮುಲ್ಲುದು ಎತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ನನಗೆ ನಿದ್ದೆ ಬರ್ತೇಟು. ಅಕ್ಕನುವೆ ಅವ ಅಮ್ಮನೂ ಏನು ಹೊಸಿ ಮಾತಾಡ್ನಿಲ್ಲ ಬೆಳಗಾನು ಕಣವ. ಏನೇನೋ ಕಷ್ಟ ಸುಖ ಮಾತಾಡ್ತದ ಕಣ್ ಮಗ, ಇನ್ನೇನು ಮಾತಾಡವ? ಅಯ್ಯ, ಮಾತಾಡಿದ್ರೆ ಸುಮ್ಕಿರಿ. ಒಳ್ಳೆ ಲಕ್ಷಣ ಮಾತ್ರ ಅತ್ತೆ ಎಷ್ಟು ಲಕ್ಷಣವಾಗದೆ ಅಲ್ವಾ? ಹ್ಞೂ, ಲಕ್ಷಣ ಜಾಸ್ತಿ ಮತ್ತೆ ನಿಮ್ಮ ಅತ್ತಿಗೆಗೆ. ಅದಕ್ಕೇನು ಇರಿ ಅಂದ್ರು ಹೊಂಟೋಯ್ತಲ್ಲ. ಅಯ್ಯೋ, ಓಲಿ ಸುಮ್ಕಿರು, ಅಲ್ಲಿ ಭಂಗ ಮಾಡ್ಬಿಡ್ತವೆ. ಅವನ ಒಬ್ಬರೇ ಪಾಡತ್ತಾನೆ, ಮಾಡ್ಲಿ ಸುಮ್ಕಿರು. ಇವತ್ತು ಒಂದ್ ದಿವಸ ಇರ್ಸ್ಕೊಳ್ಳೋದ ಅನ್ಕಂಡೆ, ಹಂಗೂ ಅತ್ತೆ ಜೊತೆ ಹೊಂಟೆ ಹೋಯ್ತಲ್ಲ. ಅಯ್ಯೋ, ನಾವು ಹೋಗವು ನೀನ್ ಬೇಡ ಬೇಡ ಅಂದಲ್ಲವ. ಸಿಕ್ಕಿಲ್ಲ ಹಾಕು. ರವ ಹೋಗಿರಿ ಎಲ್ಲ ಒಂದೇ ದಿವಸ ಹೊಂಟೋರು ಖಾಲಿ ಆಗ್ಬಿಟ್ರೆ ಬೇಜಾರಾಯ್ತದೆ. ಅದಕ್ಕೆ ಉಳ್ಕೊಂಡಿದ್ದು ಮತ್ತೆ ಬಿಟ್ಕೊಟ್ಟ ಸಾರ ಅಮ್ಮನ್ಗೆ. ಹ್ಞೂ, ಬಿಟ್ಕೊಟ್ಟೆ. ಅಲ್ಲಿ ಮಾವನ್ಗೆ ಪಾಪ ಊಟ ಮಾಡ್ಲಿ ಬಿಡು. ಸಾರು ಆಮೇಲೆ ಚಾಪ್ಸು ಜಾಸ್ತಿ ಏನು ಬೇಡ ಬೇಡ, ಹೊಸ ಹೊಸನೇ ಹಾಕವ ಅಂತು. ಒಂದೊಂದು ಒಂದೊಂದು ಸೋಟ್ ಬಾಡ ಕೊಟ್ಟೆ, ಒಂದು ಅರ್ಧಾಗಿ ಒಂದು ಟಿಫನ್ ಗಿರಿ ಸಾರು ಬಿಟ್ಕೊಟ್ಟೆ. ಆಮೇಲೆ ಚಾಪ್ಸು ಬೋಟಿದು ಎಲ್ಲನೂ ಹಾಕೊಟ್ಟೆ ಕಣವ. ಅಯ್ಯೋ, ಬೋಟಿ ಗಿಟ್ಟಿದೆಲ್ಲ ಚೆನ್ನಾಗಿತ್ತು ಮಡಗುವೆ, ನಮ್ಗೋಸಿ ಮಡಗುವಿನೇ. ಅಯ್ಯೋ, ಇನ್ನೂ ಅದಕ್ಕೆ ತಿನ್ನಡಿ ದಡವ ನಡಿ, ಊಟ ಮಾಡು. ಅವ್ವ ಬೇಡ ಕಣವ. ಅಯ್ಯಪ್ಪ, ಇಟ್ಟುಂಡಿನೆಲ್ಲ ಗುಡಾರ್ದಂಗೆ ಕೂತದೆ ಕಣವ. ಅಯ್ಯೋ, ಊಟ ಮಾಡಿ ನಡಿ. ಅವ್ವ ನಡಿಯವ ನೀನುವೆ. ನಾನು ತಾಡು, ಆಮೇಲೆ ಒಂಚೂರು ಬೇಕಾದ್ರೆ ಬೋಟಿಗೆ ಹೋಗಿ ತಿಂತೀನಿ. ತಾಡು. ರತ್ನಾಕೊಂಡ್ಗೆ ಹೇಳಿವ್ನಿ, ಬರ್ನೇ ಇಲ್ವಲ್ಲ. ಅಯ್ಯೋ, ಅವಳು ಬತ್ತಾಳ, ಅವಳು ಮಾಡ ಬಂಗ್ವ. ಅವಳು ಒಂಥರ ಕಣ್ಮಗ, ಯಾವ ಹಬ್ಬ ಕರೆದ್ರು ಹೇಳಕ್ಕೆ ಹೇಳಿದ್ರು ಬರೋಕಿಲ್ಲ, ಯಾವ ಉಣ್ಮೆಗೆ ಹೇಳಿದ್ರು ಬರೋಕಿಲ್ಲ. ನಮ್ಮ ಅತ್ತಿಗೆ ಗಂತ ಹೊಡಿತಾಳೆ. ಅಯ್ಯೋ, ನನ್ನ ಮಗಳ ಕರ್ದಿ ಬೌನ್ಸರ್ ಇಲ್ಲ, ಗೊತ್ತಿಲ್ಲ ಅಂದರೆ ಯಾಂಗಂದ್ರೆ ಯಾರು ಬೌನ್ಸರ್ ಮಗ? ಯಾರು ಬೌನ್ಸರು? ಒಂದು ಹಬ್ಬಕ್ಕೆ ಬರೋಕಿಲ್ಲ, ಒಂದು ಉಣ್ಮೆಗೆ ಬರೋಕಿಲ್ಲ, ಇನ್ನಾಗ ಬೌನ್ಸರು ಅವಳ. ಅಯ್ಯೋ, ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರವ, ವಯಸ್ಸಾಗದೆ. ಬಂದಿತ್ತ ಅತ್ತೆ? ಎಲ್ಲಿ ಬಂದಿದ್ದಾಳು? ಅದೇನೋ ಕೋಳಿ ಸಾಕೊಂಡು ಈಗ ಕೋಳಿಗಳ ಜೊತೆ ಒಂದು ವರ್ಷ ವರ್ಷದಾಗ ಮಾರ್ತಾ ಇದ್ದಾಳಂತೆ. ಅಯ್ಯೋ, ಮಾರ್ಕೊಳ್ಳಿ ಸುಮ್ಕಿರು, ಹೆಂಗೋ ಬಂಗಾರ ಅಂತೆ. ಅದೇನೋ ಗ್ರ್ಯಾಂಟ್ ಮನೆ ಬಂದಿದ್ದಂತೆ, ಮನೆ ಕಟ್ಸ್ಕೋಬೇಕು ಕನತ್ಕೆ, ದುಡ್ಡು ಕಾಸೆಲ್ಲ ಜೋಡ್ಸ್ ಮಡಿಕೊಂಡಿವ್ನಿ, ಮಾದೇವನ್ಗೆ ಹೇಳ್ಬೇಕು ಅಂತ ಅವತ್ತು ಫೋನ್ ಮಾಡಿದ್ಲು. ಅದಕ್ಕೆ ಮಾದೇವನ್ಗೆ ಕೆಲಸ ಇರ್ತದೆ ಅಂದೆ ನಾನು. ಅದೇ ಕಂಗಂದೆ ಸಿಕ್ಲ ಅಣ್ಣನೇ ಹೋಗಿ ನಿಂತ್ಕೊಂಡು ಮಾಡಿಸ್ಕೊಡ್ಬೇಕು, ಕೈಲಿ ಆಗ್ದವ್ ತಾನೆ. ಮಾಡಿಸ್ಕೊಳ್ಳಿ ಹೇಳು ಅಳಿ ಮೈನ್ಗೆ ಹೇಳ್ಬಿಟ್ಟು ಮಾಡಿಸ್ಕೊಳಕ್ ಹಾಕಿಲ್ವಾ? ಅವನು ಏನು MLA ಹೆಂಗಾಡ್ತಾನೆ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ನಮ್ದು ತಮ್ದು ಅಂತಲ್ವ ಕೇಳೋದು, ನೀನೇ ನಿಂಗಡಿ ನೀನು ಆಡ್ತಾರೆ.
ಅತ್ತೆ, ಅತ್ತೆ.
ಯಾರಿದು ಗೋವಿಂದಂಗೆ? ಗೋವಿಂದ ಗೋವಿಂದ ಬಂದೇನ ಕಣೆ. ಗೋವಿಂದ ಈಗ ಬಂದಪ್ಪ?
ಹ್ಞೂ ಅತ್ತೆ, ಈಗ ಬಂದರೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವನಿ ಕಣಪ್ಪ. ಕೈ ಕಾಲು ತೊಳ್ಕೊ.
ಬಾ ಮಗ ಒಳಿಕೆ. ಓ, ಈಗ ಬಂದವ?
ಹಾಂ, ಈಗ ಬಂದೆ.
ಅಲ್ಲ, ಬರ ಕುತ್ಕೋ, ಊಟ ಮಾಡುವೆ. ಲಾತನ್ ಕರ್ಕ ಬರೀವವ.
ಕೆಲ್ಸಕ್ಕೆ ಹೋಗಳೆ ಕಣಜ್ಜಿ.
ಏನ್ ಕೆಲ್ಸಕ್ಕೆ ಹೋದಳು?
ಗಾರ್ಮೆಂಟ್ಸ್ ಸೇರ್ಕೊಂಡವಳೆ.
ಮಗ ಬೈತಗೆ ನಡಿ ಒಳಿಕೆ, ಇಲ್ಲ ಆ ಕಡೆಗೆ ನಡಿ ನೀನು, ಊಟ ಮಾಡುವೆ.
ಇಲ್ಲೇ ಕೊಡತೆ.
ಪೀಸನ ಅವಲ್ಲ, ಮನೆ ತೀರೋಗ ಬೆಂತಿದೆ ಕಣವ. ಇದ್ರೆ ಒಂದು ನಾಲ್ಕು ಚೂರು ತಂದು ಹಾಕೊಡು, ಬಾಡಂದ್ರ ಆಸೆ.
ಉಣ್ತೀನಿ ಸುಮ್ಕಿರು, ಆಮೇಲೆ ಬೇಕಾದ್ರೆ ಹಾಕಿಸ್ಕೊತೀನಿ.
ಮಗಿನಾರ ಕರ್ಕ ಬರೀವಲ್ಲ?
ಏ ಇಲ್ಲ ಇಲ್ಲ, ಮಗ ಏನು ಮಾಡಕ್ಕೆ, ಈಗಲೇ ಬಾಡು ಗಿಡ ತಿನ್ಸ್ಬೇಡಿ ಅಂದಿಲ್ವ ಡಾಕ್ಟ್ರು? ಅದಕ್ಕೆ ಸುಮ್ಮನೆ ಇಲ್ಲಿ ಬಂದರೆ ಆಸೆ ಮಾಡ್ತಾನೆ ಅಂದ್ಬಿಟ್ಟು ಸೋಬಿತ್ರ ಮನೆ ಬಿಟ್ಬಿಟ್ಟು ಬಂದೆ.
ಯಾವಾಗಿಂದ ಹೋದಳು ಕೆಲ್ಸಕ್ಕೆ? ಅದಕ್ಕೆ ಸೇರಿಸ್ತೆ ನೀನು? ಗೇನರ್ ನನ್ನ ಮಗ ಕಣ ಹಾಕು. ಅಲ್ಲಕಲ್ಲ, ಯಾಕ್ಲ ಸೇರಿಸ್ತೆ ನೀನು?
ಹೋಯ್ತೀನಿ ಅಂದ್ಲು, ಇನ್ನೇನು ಮಾಡನೆ, ಕೂತ್ಕೊಂಡ್ರೆ ಅದ ಅಂತ ಹೋಯ್ತೀನಿ ಅಂದ್ಲು. ಅದಕ್ಕೆ ಹೋದ್ರೋಲಿ ತಗೊಂಡ್ಕೊಂಡು ಸುಮ್ಮನೆ ಅದೇ.
ನೀನು ಒಳಗೆ ಗೇನರ್ ನನ್ನ ಮಗ ಅಲ್ವಾ, ಇನ್ನೇನು? ನಿನ್ಗೂ ಗೇಕ್ ಹಾಕಿಲ್ವಲ್ಲ, ಅದಕ್ಕೆ ಕಳಿಸಿದೀಯೇ. ಎಲ್ಲರೇ ಮಗಿ ನೋಡ್ಕೊ ಮನೆ ತವಿರು ಅಂದ್ಬಿಟ್ಟು ಅವಳು ಇರ್ಸ್ಬಿಟ್ಟು ನೀನು ಕೆಲ್ಸಕ್ಕೆ ಹೋಗ್ದಾನೆಯೇ ಚಂದಕಲ್ಲ. ಅವ್ವ, ಊಟ ಮಾಡ್ಲಿ ಸುಮ್ಕಿರವ.
ಹಂಗ ಅಂದೆ ಕಣಜ್ಜಿ, ನಾನೇನು ಮಾಡನೆ, ಹೋಯ್ತೀನಿ ಅಂದ್ಲು. ಒಬ್ಳೆ ಹೋಯ್ತಲ್ಲಕ್ಕ ಸುಮ್ಕಿರೋಲ್ ಕಾಮ್ಲಾಂಟಿ, ಅವಳುವೆ ಇವಳು ಜೊತೆಲಿ ಹೋಯ್ತವ್ರೆ ಕಣ.
ಓಹೋ, ಇನ್ನೂ ಸರಿ ಆಯ್ತು ಕಲ. ಜೋಡಿ ಮಾತ್ರ, ಜೋಡಿ ಮಾತ್ರ ಏಳು ಮಾಡಿಸ್ದಂಗದೆ ಬಿಡು. ಒಳ್ಳೆ ಚೆನ್ನಾಗಿ ಜೊತೆ ಹಾಕೊಂಡವಳೆ. ಎಲ್ಗೋದ್ರು ಅವಳ ಜೊತೆ. ಅವಳು ಹೇಗಿತ್ತೆ ಬೆಂಕಿ ಇಕ್ಕ. ಊಟ ಮಾಡಪ್ಪ ಸುಮ್ಮನೆ, ಯಾಕೆ ಮಾತು? ನಮ್ಗೇನು ಏನಾರು ಮಾಡ್ಕೊಳ್ಳಿರೋದು ನಮ್ಗೆ ಯಾಕೆ ಬೇಕು? ಅವ್ವ, ಊಟ ಮಾಡ್ಲಿ ಸುಮ್ಮನಿರು. ಮಾಡ್ಲ ಮಾಡ್ಲ, ತಂದ ಕೊಡವ ಇದ್ರೆ ಚಾಪಿಸಿದ ನೋಡಿ, ಒಂದೆರಡು ಚೂರು ತಂದಾಕು.
ಏ ಬೇಡ ಬೇಡ ಬೇಡಕ ಸುಮ್ಕಿರು, ಸಾಕು, ಇದನ್ನೇ ತಿಂತೀನಿ.
ರಾತ್ರಿನೇ ಬರೀವಪ್ಪ, ಉಸ ಬಿಸಿನೇ ಉಣ್ಬೋದಾಗಿತ್ತಲ್ಲ. ರಾತ್ರಿನೂ ಕರ್ಕ ಬಂದ್ಬಿಟ್ಟಿದ್ರೆ ಕೆಲಸದಿಂದ ಬಂದ್ಮೇಲೆ ಒತ್ತರತು ಎದ್ದೆಷ್ಟು ಹೊತ್ತಿಗೆ ಹೋಗ್ಬೋದಾಗಿತ್ತು.
ಅವಳು ಯಾಕೋ ಬರಕ್ಕೆ ಬೇಜಾರು ಮಾಡಿದ್ಲು, ಅದಕ್ಕೆ ನಾನು ಬಂದೆ ಅವಳು ಕೆಲ್ಸಕ್ಕೆ ಹೋದ್ಮೇಲೆ.
ಸಿಕ್ಕಿಲ್ಲ, ಊಟ ಮಾಡ್ಲ, ಹೊಟ್ಟೆ ತುಂಬ ಕುಸ್ಕ ಊಟ ಮಾಡು.
ಅತ್ತೆ ನಾಲ್ಕು
ಬಂದಿಲ್ಲ ಕಣಪ್ಪ, ಬಂದಿಲ್ಲ.
ಹೇಳಿತಿಲ್ವಾ?
ಅಯ್ಯೋ, ಹೋಗಿ ಉಟ್ ಬಂದಿದೆ ಕಣಪ್ಪ, ಬಂದಿತ್ತಿಲ್ಲ, ಮಾವಿತ್ತಿಲ್ಲ ಅಂದ್ಬಿಟ್ಟು ಮಾವ ಬಂದಿದೆ ಕಲ.
ಏ ಏನ ಮಾವ ಬತ್ತು ಎಲ್ಲಿತ್ತಂತೆ?
ಅದೇ ಎಲ್ಲಿ ಕಾಣೆ ಕಣಪ್ಪ, ಅದೆಲ್ಲೋ ಕೆಲಸ ಸೇರ್ಕೊಂಡಿದೆ ಅಂತ ಅದೇ.
ಎಲ್ಲೋ ಇರ್ಲಿ ಬಿಡಿ ಅತ್ತಗೆ, ಹೆಂಗೋ ಬತ್ತು ತಾನೆ ಸದ್ಯಕ್ಕೆ ಹೆಂಗೋ. ಇನ್ನೇನು ಮಾತಾಡ್ಬೇಡ ಕಣತೆ, ಸುಮ್ಮನೆ ಗಂಡಸ್ರು ತಲೆ ತಿಂದ್ರೆ ಹಾಕಿಲ್ಲ.
ಅಯ್ಯೋ, ನಾನೇಕಪ್ಪ ಮಾತಾಡೋಣ? ನಾನೇನು ಮಾತಾಡಕ್ಕಿಲ್ಲಕ್ಕ, ಸುಮ್ಕಿರು. ಏನು ಮಾಡಕ್ ಮಾತಾಡಿ?
ಮತ್ತೆ ಫೋನ್ ಮಾಡತ್ತೆ, ಬರಲಿ ಮಾತಾಡ್ಸ್ಕೊ ಹೋಯ್ತೀನಿ ಮಾವನ.
ಅಯ್ಯ ಗೋವಿಂದ, ಈಗ ಅಲೆ ಓದಿಯಾ ಇರು. ಓ, ಎಂತೆ ಓದಿಯೇ?
ಇಲ್ಲ, ಇಲ್ಲಿ ಇನ್ನೂ ಕುಣಿತಾಳ, ಅವಳಿಗೆ ಹೇಳಿಲ್ಲ ನಾನು ಹಬ್ಬಕ್ಕೆ ಬಂದಿರೋ ವಿಷಯ ಗೊತ್ತೇ ಇಲ್ಲ ಅವಳಿಗೆ. ಮುಗಿ ತಗೊಂಡೋಗಿ ಸೋಬಿತ್ತು ಮನೆ ಬಿಟ್ಟು ಬಂದೀನಿ, ಅವಳು ಡ್ಯೂಟಿನ ಬರೋದ್ಕೋಬೇಕು.
ಓಹೋ, ಪರವಾಗಿಲ್ಲ ಕಲ, ಎಡ್ತಿಗಾರ ಎದ್ರಕತಿಯಲ್ಲ ಬಿಡು.
ನಾನೇ ಕೆದ್ರಕೊಳ್ಳನೆ, ಮಗಿನ ಒಂದೇ ಬಿಟ್ಟು ಬಂದಿನಿಲ್ಲ ಸೋಬಿತರ ಮನೆ ಅದಕ್ಕೆ.
ಏನಾರ ಆಕೈತ ಇರ್ತಾನೆ ಸುಮ್ಕಿರು. ಹೋಗಿ ನಾಳೆಗೆ ಎದ್ದೆ ಹೊತ್ತಿಗೆ ಬಂದ ಮೇಲೆ ಬೇಕಾದ್ರೆ ಸೋಬಿತು ಫೋನ್ ಮಾಡಿ ಹೇಳಿದ್ರೆ ಕರ್ಕೊಂಡೋಗಿ ಬಿಡ್ತಾಳ ಅಂತ ಹೇಳು ಅಂತಕ್ಕೆ.
ಇನ್ನೇನು ಊಟ ಆಯ್ತಲ್ಲ, ಇನ್ನೇನು ಊಟ ಆದ್ಮೇಲೆ ಇನ್ಯಾಕೆ ಇಲ್ಲಿ ಬರ್ತೀನಿ ಇನ್ನೊಂದ್ಸತಿ.
ಊಟ ಮಾಡವ, ಹಾಕಿಸ್ಕೊ, ಅನ್ನಗಿನ ಇಕ್ಕಿಸ್ಕೊಂಡು ಹೊಡ್ಕೊಂಬಿಡು.
ಹಾಂ ಉಣ್ತೀನಿ ಅತ್ತೆ, ಹೋಯ್ತೀನಿ ಕಣತೆ ಮತ್ತೆ.
ಇದರ ಆಯ್ತಿತ್ತಲ್ಲಪ್ಪ, ಮಾವನು ಬರ್ನಿಲ್ಲ, ಅದೆಲ್ಲ ಹೋಗಿದಾರೇನೋ, ಫೋನು ಎತ್ತಿತ್ತಲ್ಲ ಕಣ್ಮಗ. ಇದ್ದಿದ್ರೆ ಬೆಳಿಗ್ಗೆ ಹೋಗ್ಬೋದಾಗಿತ್ತಲ್ಲ. ಆಲೆ 7:30, ಈಗ ಬಸ್ ಬರೋದು?
ಇಲ್ಲಿಂದ ಒಂದು 8 ಗಂಟೆ ಬಸ್ ಏನೋ ಇದ್ದದೇನೋ ಕಣತೆ, ಇಲ್ವಾ?
ಅಯ್ಯೋ, ಅದು ಒಂದಿವ್ಸ ಬಂದ್ರು ಒಂದಿವ್ಸ ಬರೋಕಿಲ್ಲ ನೋಡು. ಒಟ್ಟಿಗೆ ಏನಾರು ಬಂದ್ರೆ ಹತ್ತು, ಇಲ್ಲ ಅಂದ್ರೆ ಬಂದ್ಬಿಡು ವಾಪಸ್ಸು.
ಇನ್ನೇನು ಬಸ್ ಬರ್ದಾರೆ, ಇನ್ನೇನು ಮಾಡೋಣ, ಬರ್ತೀನಿ ಕತೆ.
ಹ್ಞೂ ಸರಿ ಕಣಪ್ಪ, ಆಯ್ತು. ಬಾ ಮತ್ತೆ.
ನೀವು ಊರಿಗೆ ಬರೋದು ಯಾವಾಗ?
ನಾವು ಬರ್ತೀವಿ ಕಣಪ್ಪ ನಾಳೆಗೆ. ಎದ್ದು ಹೋಗೋದು ಸುಮ್ಕಿಲ್ಲ ಜೊತೆಲೇ.
ಇಲ್ಲಕ್ಕ, ಸುಮ್ಕಿರಜ್ಜಿ, ಮಗಿನ ಬಿಟ್ಟು ಬಂದ್ಬಿಟ್ಟಿನಿ, ಹೋಯ್ತೀನಿ.
ಹ್ಞೂ ಸರಿ ಆಯ್ತು, ಹುಷಾರು ಮಗ, ಹುಷಾರು ಕಲೆ. ಹ್ಞೂ ಹುಷಾರು. ಬಿಸಿ ಬಿಸಿ ಉಂಡನೆ ಬಿಟ್ಟು ತಂಗ್ಳಿಗೆ ಬಂದಿದ್ಯಲ್ಲ.
ಸಿಕ್ಕಿಲ್ಲ ಏನಂತೆ, ಚೆನ್ನಾಗಿತ್ತಲ್ಲ ಈಗಲೂ.
ಮತ್ತೆ ಓಂಡಪ್ಪ ಇಲ್ಲಿ ಬಸ್ ಗೀಸು ಹೊಂಟದು. ಇರೋದಿರು ಇರು, ಇಲ್ಲಾಂದ್ರೆ ಹೋಗು ಹೊತ್ಲತೆಯ.
ಹ್ಞೂ, ಇರಕ್ಕಿಲ್ಲ ಕತೆ, ಬರ್ತೀನಿ ಕಣತೆ.
ಅವ್ವ, ಯಾಕೋ ಗೋವಿಂದ ಕಂಗೆಟ್ಟದಂಗಾಗನಲ್ಲವ. ಅಯ್ಯೋ, ಅವ್ನು ಯಾರವ? ಅವ್ನು ಯಾರು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಕಂಗೆಟ್ಟು ಹೋಗು ಅಂತ ಹೇಳಿದರು. ಏತ್ ನೆಂಟಸ್ಕೊಬಿಟ್ಟನೆ ಕಣವ. ಅಷ್ಟು ಗಾತ್ರಕ್ಕಿದ್ದ ನೋಡಿಗೆ ಅಂಕಂತಾನೆ. ಏನಾರು ಮಾಡ್ಕೊಳ್ಳ ಹಾಕವ, ಏನಾರು ಮಾಡ್ಕೊಳ್ಳ, ನಮ್ಗೆ ಯಾಕೆ ಕರೆ ನಿಲ್ಬಾ ನೀನು? ಏನ್ ಮಾಡಕರ್ದಿಯೇ? ಯಾಕೆ ಮನೆ ಚೆನ್ನಾಗದಲ್ಲ ಅದ್ಗರ್ಸ್ಕೊಳಕ್ಕೆ? ಅವ್ರ ಪಾಡವ್ರು ಹತ್ಲಿ ಸುಮ್ಕೆ ನಮಗ, ನಿಂಗೆ ಗೊತ್ತಾಕಿಲ್ಲ. ಹೆಂಗಾರೆ ಅಲ್ಲಿ ಹೆಂಗೂ ಇಲ್ಲ ಹಿಂಗೂ ಇಲ್ಲ ಮಗ. ಯಾವತ್ತಿದ್ರು ಬೇರೆ ಬೇಕಾಯ್ತು, ಅವ್ರು ಇಷ್ಟಪಟ್ಟು ಹೋಗವ್ರೆ. ಅವ್ರ ಪಾಡ ಅವ್ರು ಅವರೇ ತಾನೇ. ಈಗ ಹೆಂಗಿದಾರ ಹಂಗಿರ್ಲಿ ಸುಮ್ಕಿರು, ತಲೆಗೆಡ್ಸ್ಕೊಳ್ಳೋದು ಬೇಡ. ಸರಿ ಬಿಡು, ಆಯ್ತು. ಅವರು ಬುದ್ಧಿ ಕಲೀಲಿ ಸುಮ್ಕಿರತ್ತಾಗೆ, ಇನ್ನೇನು ಮಾಡಕ್ಕಾದದು? ಕಲೀಲಿ ಕಲೀಲಿ ಸುಮ್ಕಿರ್ನೆ, ಕಲೀಲಂತೆ. ಅವ್ರವ್ರ ಸಂಸಾರ ಅವ್ರ ನಡ್ಸ್ಕೊಂಡು ಹೋಗ್ಬೇಕನ್ ಮಗ. ಈಗ ಎಷ್ಟು ಇಸ್ಕೊಂಡ ಅಂತ ತಂದಾಕರು ತಂದಾಕರು ಮಾದೇವನ್ಗೆ ಹಣೆ ಬರ್ ಬಂದಿದ್ದದ, ತೀಟ್ ಬಂದಿದ್ದದ, ತಂದಾಕದಲ್ದನೇ ಬಾಯಿಗೆ ಬಂದಾಗ ಮಾತಾಡ್ಸ್ಕೊಳಕ್ಕೆ. ಅದೊಳ್ಳೆ ಸರಿ ಕಣ್ ಮಗ. ಮತ್ತೊಂದು ಸುಮ್ಕಿರು ಮಾಡ್ಲಿ, ಅವ್ರ ಕೈ ಅವ್ರ ಕಣ್ಣು ಚುಚ್ಕೊಂಡಾಗ್ಲೇ ಕಣೆ ಮಗ ಗೊತ್ತಾಗೋದು ಏನ್ ಮಾಡಿದನು ಏನ್ ಮುಟ್ಟಿದನು ಅಂತಿದ್ನಲ್ಲ, ಈಗ ಅರ್ಥ ಅಲ್ಲಿ ಸುಮ್ಕಿರು. ಅವ ಬೋಟಿಗೆ ಗೊತ್ತು ಕೇಳ್ದಲ್ ತರನ ಇನ್ನೊಂಚೂರು ಹಾಕೊಡಿವಿನಿ ಗೋವಿಂದನ್ಗೆ ಮಗ. ತಿನ್ನನು ಬಾಡಂದ್ರ ಆಸೆ ಅಪ್ಪನಂಗೆ. ಏ ಅಲ್ಲೇ ಆಗ್ಲೇ ಬಿಟ್ಟು ಕಣವ. ಅಯ್ಯೋ, ಆಲ್ಗರಿ ಮುಡೋದು ಒಂದೊಂದು ಕೆಜಿ ತಿನ್ನೋದು ಬೇಡ. ಒಸಿ ತಿಂತಿದ್ದಾನೆ ಆಗಲ್ಲವ, ಯಾಕೋ ಬುಟ್ಟೆ ಬಿಟ್ಟವನೆ ಕಣ್ ಮಗ. ಅಯ್ಯೋ, ಕಂಗೆಟ್ಟೋದಂಗ ಆಗನೆ ಕಣ್ ಹೋಗು. ಬೋಟಿಗೆ ಗೊಜ್ಜು ಹಾಕ ಬರೋಣ ದೊಡವ, ನಿಂಗೂ ಹಾಕ ಬರ್ತೀನಿ, ಕೈ ತೊಳ್ಕೊ. ನಂಗೆ ಬೇಡ ಕಣವ, ಹಾಕೊಡ್ಬೇಕ ನಿಮ್ಮ ಅವ್ವನ್ಗೆ. ಸರಿ, ಸಾವಿತ್ರಕ್ಕ ಬರ್ನೇ ಇಲ್ವಲ್ಲ? ಅಯ್ಯೋ, ಮಗಳು ಮನೆ ಇರೋದು ಕಣವ. ಅಲ್ಲಿ ಏನೋ ಬೆಳಕು ಇದ್ದು ಅಷ್ಟೊಂದು ಬಿದ್ದಿದ್ದು ಬೆಳಗ್ತಾ ಕುಂತಿದ್ಲು, ಬತ್ತಿ ನಡೀರಿ ಅಂದ್ಲು. ಮಡಗ್ ನಿಮಗ ಸಾವಿತ್ರಕ್ಕನ್ಗೂ ಬೋಟಿಗೆ ಗೊಜ್ಜ ಒಂಚೂರ ಬುಧವಾರ ಮನೆ ಮಾಡಿಲ್ಲ ಕತೆ. ಹ್ಞೂ ಸರಿ ಬಿಡವ, ಆಯ್ತು. ಸಾರಿದ್ರು ಕೊಟ್ಟು ಕಳ್ಸ್ಬೋದಾಗಿತ್ತು ಗೋವಿಂದನ್ಗೆ. ಸಾರಿ ತಿತ್ತಿಲ್ಲ ಮಗ? ಇಲ್ಲವ, ಇತ್ತಿತ್ತಿಲ್ಲ ಕಣವ. ಹ್ಞೂ ಸಮ ಸಾಕು ಅಂತ. ನಿಮ್ ದೊಡ್ಡ ಮಾವನ ನಿಮ್ ದೊಡ್ಡ ಬರ್ನೇ ಇಲ್ವಲ್ಲ ನಿಮಗ ಇಲ್ಲಿಗೆ? ಈ ಬರೀ ಮಗ ಜೋರಾಗ ಹಬ್ಬ ಮಾಡ್ತಾನೆ ಕಣವ. ಮನೆ ಕಟ್ಟಿದ್ರಲ್ಲ ಅಲ್ಲಿ, ಎಲ್ಲೋ ಅಲ್ಲಿ ಇಸ್ಕೊಂಡಿರ್ಬೇಕು, ಬಂದದೇನೋ ಕತೆ ಹಾಕು. ಇವತ್ತು ನೆನ್ನೆ ಬತ್ತೀವಿ ಸಂಜೆ ಹೊತ್ತಿಗೆ ಅಂದಿದ್ರು. ಹೊಲ್ತಾವಲ್ವಾ ಎಲ್ಲೋ ಬಾವ ಇರು ಇರು ಅಂತ ಹಿಂಸೆ ಮಾಡ್ಬಿಟ್ಟು ಇಸ್ಕೊಂಡಿರ್ಬೇಕು. ನಾವೀ ಬಂದೀವಿ ಅಂತ ಗೊತ್ತಾಗ್ಬಿಟ್ಟಿದ್ರೆ ಬಂದ್ಬಿಡೋರು. ಒಟ್ಕಾಗ ಅಂದಿದೆ ಹೂವನ್ನು ದೊಡವ ಎಲ್ಲ ಬರ್ತಾರೆ ಕಣತೆ ಅಂತ ಅತ್ತೆಗೂ ಹೇಳಿದೆ, ಮಾವನಿಗೂ ಹೇಳಿದೆ. ಬಂದ್ಗಿಂದಾರ ಏನೋ ನೋಡೋದು ಸುಮ್ಕಿರು. ನಾಳೆಗೆ ಒತ್ಲತ್ತೆ ಹೋಯ್ತೀವಿ ಕಣ್ಮಗ. ಸುಮ್ಕಿರ ಹೋಗುವೆ ಅದಕ್ಕೆ ಗಡಿಯ ನೀನು. ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬೇಕಾಗಿತ್ತು? ಇರಿ ದೊಡವ, ಇರು ಹೋಗುವೆ. ಅಯ್ಯೋ ಸುಮ್ಕಿರ್ ಮಗ, ಬತ್ತಿ ಸುಮ್ಕಿರಿ ಇನ್ನೊಂದ್ಸತಿ. ಇಲ್ಲ ನಾಡ್ದು ಹೊಂಟೋಗಿ, ನಾಳೆ ಒಂದಿವ್ಸ ಇರಿ. ಹ್ಞೂ ಆಯ್ತಾಕು, ತಂಗ್ಳು ಮಡ್ಕೆ ಬಾಡ್ನು ಮಡ್ಕೆ ತೊಳೆದ್ಬಿಟ್ಟೆ ಹೋಯ್ತೀವಿ. ಇನ್ನೇನು ಆಯ್ತಿರು. ಹಂಗುವೆ ಇರ್ಸ್ಕೊ ನಿಮ್ಮ ಅವ್ವನು ದೊಡವನು ಕಳಿಸ್ಬೇಡ, ಮೀನ್ ತಕ ಬರ್ತೀನಿ ಅಂದವ್ರೆ. ನಾಳೆಗೆ ಮೀನ್ ಸಾರು ಮಾಡ್ಕೊಂಡು ಉಂಡ್ಬಿಟ್ಟು ನಾಡ್ದು ಹೋಗಿ ಸುಮ್ಕಿರು. ಏ ಹೋಗು ಬಿಡಕತೆ, ಈಗ ನೆನೆಯಿಂದ ಉಂಡಿವಿ, ಕೈಯೆಲ್ಲ ಬಾಡು ಮೈಯೆಲ್ಲ ಬಾಡು. ಅಯ್ಯ ಅದೇನು ಅಂತಿರತ್ತೆ ಕಣ್ಮಗ, ಏನ್ ತಿಂತೀವಿ ತಿಂತೀವಿ ಅನ್ಕೊಂಡು. ಒಳ್ಳೆ ಮೀನು ಸುಮ್ಕಿರುವ ತಕೊಳಕಾಯ್ತದೆ, ನಾಳೆ ಕುಲ್ ನೋಡಕಾಯ್ತದೆ. ಹಾಕ ಬರಗಿಲ್ಲಿ ಬೋಟಿ ಗೊಜ್ಜ ಒಂಚೂರ ತಿಂತೀನಿ, ಚೆನ್ನಾಗಿ ಮಾಡಿದಿ ಕಣ್ಮಗ. ಓ ಸರಿ ಆಯ್ತು, ಹಾಕ ಬರ್ತೀನಿ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.